ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ನಾವು ತಡೆಗಟ್ತಾ ಇದ್ದೀವಿ. ಇದು ಬಾಬಾ ಸಾಹೇಬ್ರ ಕಾರಣ ಸರ್. ಹೋರಾಟಕ್ಕೆ ಬರ್ದಿದ್ರೆ ಯಾವಾಗ ಬರ್ತಾರೆ ಸರ್? ಇನ್ನೇನು ಬರ್ತಾರೋ ಸರ್? ಆದ್ಮೇಲೆ ಬರ್ಲಿ ಸರ್, ಮಾತಾಡೋಣ. ನಾವು ಮಾತಾಡಲ್ಲ. ಬಾಬಾ ಸಾಹೇಬ್ರಿಗೆ ಅವಮಾನ ಆಗಿರೋದನ್ನ ಮಾತಾಡ್ತಾ ಇದೀವಿ. ಏನಿಲ್ಲ, ಏನು ಇಲ್ಲ ಸರ್. ಬಾಬಾ ಸಾಹೇಬ್ರ ವಿರೋಧ ಮಾಡೋದು ಬೇಡ. ಬಾಬಾ ಸಾಹೇಬ್ರ ಇಲ್ಲ, ಈಗ ಈಗ ಪೊಲೀಸರಿಗೂ ನಮ್ಗೆ ಏನಿದೆ ಸರ್? ಏನಿದೆ ಹೇಳಿ ನಮ್ಗೂ ನಿಮಗೂ? ನಮ್ಗೆಲ್ಲ ದ್ವೇಷ ಇದೆಯಾ? ಮಾಡಿರುವಂತದ್ದನ್ನ ಅಷ್ಟೇ ಖಂಡಿಸ್ತಾ ಇದ್ದೀನಿ ನಾನು. ಬೇರೆ ಯಾವ್ದು ವಿಚಾರ ಇಲ್ಲಿ ಹೋಗಿ ನಿಂತರು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಎಲ್ಲಾ ಕಾರ್ಯಕರ್ತರು ಕೂಡ ಬಾಬಾ ಸಾಹೇಬರನ್ನ ಬಟ್ಟೆಯಲ್ಲಿ ಸುತ್ತುವಂಥದ್ದು, ಗೋಣಿ ಚೀಲದಲ್ಲಿ ಸುತ್ತುವಂಥದ್ದು, ಇದು ತಾಲೂಕು ಮತ್ತೆ ಜಿಲ್ಲೆಯ ಸಮಸ್ಯೆ. ಈಗ ರಾಜ್ಯ ಮಟ್ಟದ ಇಶ್ಯೂಗಳಾಗಿದೆ. ಈಗ ಆ ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸ ಜಿಲ್ಲಾಡಳಿತ ಯಾಕೆ ಮಾಡ್ತಿದೆ, ತಾಲೂಕು ಅಧಿಕಾರಿಗಳು ಯಾಕೆ ಮಾಡ್ತಾರೆ, ಅಷ್ಟೇ ಪ್ರಶ್ನೆ ನಂದು. ನೀವು ಪೊಲೀಸವ್ರ ಮೇಲೆ ನಮ್ಗೆ ಏನು ಅಧಿಕಾರ ಯಾಕೆ ನೀವೆಲ್ಲರೂ ಮಾಡ್ತೀರಿ, ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ನಾವು ಕಾನೂನು ಮೀರಿ ಮಾಡುವಂತ ಕೆಲಸ ಯಾವತ್ತೂ ಮಾಡಲ್ಲ. ಆದ್ರೆ ನಮ್ಮ ವಿಚಾರ ಇರೋದು ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ನೀವು ರೂಮ್ ಕಟ್ಕೊಳ್ಳಿ, ಬಾಗಿಲು ಹಾಕೊಳ್ಳಿ, ಅಭ್ಯಂತರ ಇಲ್ಲ. ಬಟ್ಟೆ ಸುತ್ತು ಯಾಕೆ ಮಾಡಿದಿರಿ, ಇದಷ್ಟೇ ಪ್ರಶ್ನೆ ಕೇಳಬೇಕು ತಾಲೂಕು ಅಧಿಕಾರಿಗಳನ್ನ. ಇದನ್ನ ಕರೆಸಿದ್ರೆ ನಾವು ಮಾತಾಡ್ಬಿಟ್ಟು ಅವ್ರ ಅಭಿಪ್ರಾಯ ಏನು ತಿಳ್ಕೊಂಡು ಆ ನಂತರ ನಾವು ಡಿಸೈಡ್ ಮಾಡೋದ.
ಖಂಡಿತ ಮಾತಾಡ್ತೀನಿ, ಖಂಡಿತ.
ಎಸ್ ಸರ್, ಈಗ ಹೋರಾಟ ಮಾಡ್ತಾ ಇದೀವಿ, ನೀವು ಬಿಟ್ಟು ಅಧಿಕಾರಿಗಳು ಯಾರಿದ್ದಾರೆ ಸರ್? ನಿಮ್ಮ ಹತ್ರ ಏನ್ ಕೆಲಸ ಸರ್ ನಮಗೆ?
ಈಗ ಮಾಡ್ತೀವಿ ಹಾಗಾಗಿ ಸ್ವಲ್ಪ ಅವಕಾಶ ಕೊಡಿ.
ಎಸ್ ಸರ್, ಇಲ್ಲ ಇಲ್ಲ ಇಲ್ಲ, ಅದಕ್ಕೆ ಸರ್ ಕಾರ್ಯಕರ್ತರ ಜೊತೆ ಮಾತಾಡ್ಬೇಕು ಸರ್, ಕಾರ್ಯಕರ್ತರ ಜೊತೆ ಮಾತಾಡ್ಬೇಕು.
ಇಲ್ಲಮ್ಮ, ದಯವಿಟ್ಟು ಬೇಡ, ಇಲ್ಲಿ ಬೇಡ. ಅದೇ ಅದೇ ಹೌದು, ಇದಕ್ಕೆ ಅಂತ ಒಂದು ಅವ್ರು ಒಂದು ವೇದಿಕೆ ಮಾಡ್ಕೊಂಡಿದ್ದಾರೆ ಸರ್ಕಾರ.
ಎಲ್ಲಿ ಅದು ಅದು ಸರ್, ನೀವು ನೀವು ಮಾಜಾರ್ ಮಾಡ್ತೀರಿ, ಘಟನೆ ನಡೆದಿರೋ ಒಂದು ಜಾಗ ಬಿಟ್ಬಿಟ್ಟು ಇನ್ನೊಂದ್ ಕಡೆ ಮಾಜಾರ್ ಮಾಡ್ತೀರಿ ಯಾವತ್ತಾದ್ರು ಅಲ್ವಾ ಸರ್?
ಹಾಗಾಗಿ ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ. ಖಂಡಿತ ಇಲ್ಲ.
ಸಮಸ್ಯೆ ಏನು ಎಲ್ಲಿದೆ ಸರ್? ಆಕ್ಚುಲಿ ಇಲ್ಲೇ ಮಾಡ್ಬೇಕು, ನಮ್ಮ ಲೀಡರ್ಸ್ಗಳು ಇಲ್ಲಿ ಮಾಡಬೇಕಾಗಿತ್ತು ಕೆಲಸ. ಯಾಕೆ ಎದುರ್ಕೊಂಡು ಏನು ನೀವು ಒಂದು ಕೇಸ್ ಹಾಕ್ತೀರಿ ಅಷ್ಟೇ ತಾನೇ ಸರ್? ಬಾಬಾ ಸಾಹೇಬನ ಪ್ರಾಣ ಕೊಡೋಕೆ ರೆಡಿ ಇದೀವಿ ಸರ್. ಯಾಕೆ ಯಾಕೆ ಮಾತಾಡ್ತೇನೆ ಅಂದ್ರೆ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡಬಾರ್ದು ಸರ್. ನೀವು ನೀವು ರೂಮ್ ಕಟ್ಕೊಳ್ಳಿ, ಸರಳ ಹಾಕೊಳ್ಳಿ, ಬ್ಯಾರಿಕೇಡ್ ಮಾಡ್ಕೊಳ್ಳಿ, ಅಭ್ಯಂತರ ಇಲ್ಲ. ಆದ್ರೆ ಅವಮಾನ ಮಾಡುವಂತ ಕೆಲಸ ಮಾಡಬಾರ್ದು. ಇಷ್ಟು ನನ್ನ ಅಪೀಲ್ ಇರೋದು. ನಿನ್ನೆ ಡಿ ಸಿ ಸಾಹೇಬರಿಗೆ, ಎ ಸಿ ಅವ್ರಿಗೆ ಇಬ್ಬರಿಗೂ ಮಾತಾಡಿದ್ದೆ, ಇದನ್ನೇ ಮಾತಾಡಿದೆ. ಇದು ಆ ಕಾರಣಕ್ಕೂ ತಾಲೂಕು ಅಧಿಕಾರಿಗಳು ಯಾರು ಬರ್ತಾರೋ ಬರ್ಲಿ. ಮಂಜು ನೀರು ಕೊಡಪ್ಪ ಮಂಜು.
ಅಷ್ಟೇ ಇದೆ, ಬನ್ನಿ ಆ ಕಡೆ.
ಆಯ್ತು ಸರಿ. ಇಲ್ಲಿ ಬಾಬಾ ಸಾಹೇಬರಿಗೆ, ಸಂವಿಧಾನ ಶಿಲ್ಪಿಗೆ ಅವಮಾನ ಮಾಡಿರೋದನ್ನ ಖಂಡಿಸ್ತಾ ಇದ್ದೀವಿ. ಡಿಮ್ಯಾಂಡ್ ಯಾರು ಇಟ್ಕೊಂಡು ಇಲ್ಲಿ ಬಂದು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಕೂತಿಲ್ಲ. ಇದರ ಜೊತೆಗೆ ಅನೇಕ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಹೆಸರಲ್ಲಿರುವಂತಹ ಸಂಘಟನೆಗಳು ಸುಮಾರು ಐದು ಆರು ದಿನದ ಇವತ್ತು ಆರನೇ ದಿವಸ ಪ್ರತಿಭಟನೆ ಮಾಡ್ತಾ ಇರೋ ತಹಸೀಲ್ದಾರ್ ಆಫೀಸ್ ಬಂದಗಡೆ. ನಮ್ಮ ನಮ್ಮ ಬೇಡಿಕೆ ಏನು? ಅಂಬೇಡ್ಕರ್ ಅವರಿಗೆ ಸರ್ಕಾರಿ ಶಾಲೆಯಲ್ಲಿರುವಂಥ ಕಾಂಪೌಂಡ್ನಲ್ಲಿರುವಂಥ ಮೂರ್ತಿಯನ್ನ ಓಪನ್ ಮಾಡಿ ನೀವು ಉದ್ಘಾಟನೆ ಯಾರ ಕೈಲಾದ್ರೂ ಮಾಡಿಸ್ಕೊಳ್ಳಿ. ಇಲ್ಲಿ ಯಾವುದೇ ಸಂಘಟನಾಕರು ರಾಜಕಾರಣ ಮಾಡಕ್ ಬಂದಿಲ್ಲ. ಇಲ್ಲಿ ಬಂದಿರುವಂಥದ್ದು ಏನು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂತ, ಗೋಣಿ ಚೀಲದಲ್ಲಿ ಕಟ್ಟಿರುವಂತ, ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿರುವಂತವನ್ನ ತೆರೆಯನ್ನ ತರಿಸಿ ನೀವು ಅದನ್ನ ಗೌರವಯುತವಾಗಿ ಇಟ್ಕೊಳ್ಳಿ. ನಿಮ್ಮ ರಾಜಕಾರಣಿಗಳು ಬಂದು ನಿಮ್ಮ ಯಾರೇ ಬಂದು ಮಾಡ್ಕೊಳ್ಳಿ, ಅದಂದ್ರೆ ಅಭ್ಯಂತರ ಇಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಕಾರ್ಯಕರ್ತನು ಕೂಗು ಏನೋ ಒಂದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವುದನ್ನ ಮೊದಲು ಇದನ್ನ ತೆರೆ ಮಾಡಿ, ತದನಂತರ ನಿಮ್ಮ ರಾಜಕಾರಣ ಮಾಡ್ಕೊಳ್ಳಿ ಅಂತ ಮಾತಾಡ್ತಾ ಇದೀವಿ. ನಮ್ಮ ಬೇಡಿಕೆ ಬೇಡಿಕೆ ಅನ್ನೋದಕ್ಕಿಂತ ನಮ್ಮ ಹೋರಾಟ ಏನೋದು ಅಂತ ಹೇಳಿದ್ರೆ, ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರುವಂಥದ್ದನ್ನ ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹಲವು ಸಂಘಟನೆಗಳ ಜೊತೆಗೆ ಇವತ್ತು ನಾವು ಸಾಂಕೇತಿಕ ಮಾಡ್ತಾ ಇದ್ದೇವೆ. ಇದು ಈ ಸಬ್ಜೆಕ್ಟ್ ಏನು, ಇಷ್ಟು ದಿವಸ ನಮ್ಮ ಯಾವುದು ಕೇವಲ ತಾಲೂಕು ಮತ್ತೆ ನಮ್ಮಗಳು ನಾವು ಪ್ರಶ್ನೆ ಮಾಡ್ತಾ ಇರೋದೇನು ಅಂತ ಹೇಳಿದ್ರೆ, ಇಲ್ಲಿ ಏನೇ ವಿಚಾರ ಆಗಲಿ ನಾವು ಕಾನೂನನ್ನು ಮೀರಿ ಮಾಡುವಂಥ ನಾನ್ ಸೆನ್ಸ್ ಕೆಲಸ ಅಲ್ಲ. ಬಾಬಾ ಸಾಹೇಬರು ನಮ್ಗೆ ಹೇಳ್ಕೊಡೋ ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ಅಂತ ಆ ಕಾನೂನಾತ್ಮಕ ಗೌರವ ಕೊಟ್ಟು ಮಾತಾಡ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೇವೆ ಡಿ ಸಿ ಅವರಿಗೆ, ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂಥ ತೆರೆಯನ್ನು ಸರಿಸಿ. ನಮ್ಮ ಪಾಯಿಂಟ್ ಇಷ್ಟೇ, ಬಾಬಾ ಸಾಹೇಬರಿಗೆ ಗೌರವನ ಕೊಡಿ, ನೀವು ಬ್ಯಾರಿಕೇಡ್ ಹಾಕೊಳ್ಳಿ, ರೂಮ್ ಕಟ್ಕೊಳ್ಳಿ, ಅದೆಲ್ಲ ಇಶ್ಯೂ. ಅವಮಾನ ಮಾಡುವಂಥದ್ದನ್ನ ಮೊದಲು ನಿಲ್ಲಿಸಿ. ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂಥ ಎಪ್ಪತ್ತೈದು ವರ್ಷಗಳಾದ್ರೂ ಇನ್ನೂ ಅವಮಾನ ಮಾಡ್ತಾ ಕೂತಿದೀವಲ್ಲ, ನಾಚಿಕೆ ಆಗಬೇಕು ನಮ್ಮ ನಾಗರಿಕ ಸಮಾಜಕ್ಕೆ, ಅಧಿಕಾರಿ ವರ್ಗಕ್ಕೆ. ಇದೆಲ್ಲವೂ ಕೂಡ ನಮ್ಮ ತಂದೆ ತಾಯಿಗೆ ಎಷ್ಟು ಗೌರವ ಕೊಡ್ತೀವೋ, ಬಾಳು ಕೊಟ್ಟಂತ ಯಾವತ್ತು ತಿಳ್ಕೊಳ್ತೀರೋ ಅವತ್ತು ನೀವು ನಿಮ್ಮ ಮಾತೃದ್ರೋಹಿ, ತಂದೆ ದ್ರೋಹಿ ಆಗೋದಿಲ್ಲ. ಇಲ್ಲ ಅಂತೇಳಿ ನೀವೆಲ್ಲರೂ ಕೂಡ ನಿಮ್ಮ ಮಾತೃ ತಂದೆ ದ್ರೋಹಿಗಳಾಗ್ತೀರಿ ಅನ್ನುವಂಥ ಮಾತನ್ನ ನಿಮ್ಮ ಮುಖಾಂತರ ಹೇಳ್ತೇನೆ. ಅನೇಕ ಮೂರ್ತಿಗಳಿದಾವೆ, ಯಾವ ಮೂರ್ತಿಗೂ ಪರ್ಮಿಷನ್ ಇಲ್ಲ. ಅದನ್ನ ಘಂಟಾಘೋಷವಾಗಿ ಹೇಳ್ತೇನೆ. ಯಾಕೆ ಬಾಬಾ ಸಾಹೇಬ್ರು ಒಬ್ಬರೇ ಇವ್ರಿಗೆ ಅನುಮತಿ ಬೇಕಾ? ಗಣೇಶ ಇದ್ದಾನೆ, ಗಣೇಶನೇ ಯಾಕೆ ಯಾವನ್ ಪರ್ಮಿಷನ್ ಕೊಟ್ಟವನೇ? ಯಾರಿಗೆ ಕೊಟ್ಟವ್ರೆ ಗಣೇಶನ್ನ? ಗಣೇಶನಿಗೆ ಪರ್ಮಿಷನ್ ಇದೆ. ಅದೇ ಬಾಬಾ ಸಾಹೇಬರು ಕೊಟ್ಟಂತ ವಿದ್ಯೆ ಕೊಡುವಂತ ಮಕ್ಕಳಿಗೆ ಸ್ಫೂರ್ತಿದಾಯಕವಾದ ಬಾಬಾ ಸಾಹೇಬರ ಪ್ರತಿಮೆಗೆ ನೀವು ಪರ್ಮಿಷನ್ ಕೇಳ್ತೀರ. ರಾಜಕೀಯ ಬೇಕು ಆಡಳಿತ ವರ್ಗಕ್ಕೆ. ಇಲ್ಲಿ ಯಾರ ಪರ್ಮಿಷನ್ ಮುಲಾಜಿಲ್ಲ ಬಾಸ್. ಯಾಕಂದ್ರೆ ನಾವು ಕಳ್ಳ ಕಾಕರನ್ನ ಕುಂಡಿಸಿಲ್ಲ, ಸಂವಿಧಾನವನ್ನು ಕೊಟ್ಟಂತ, ನಮ್ಮೆಲ್ಲರಿಗೂ ಬದುಕು ಕೊಟ್ಟಂತ, ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾದಂತ ಅಂಬೇಡ್ಕರ್ನ ಕೊಟ್ಟಿರುವಂತದ್ದು ಮೂರ್ತಿ ಅದು. ನಾವೆಲ್ಲ ಕಳ್ಳ ಯಾರೋ ಈ ಮೂರ್ತಿಗಳನ್ನ ಕೂಡಿಸ್ತೀರಿ ನೀವು, ಏನ್ ತಪ್ಪು? ಒಂದು ಕಡೆ ಶಾಲೆಗಳಲ್ಲಿ ನಾವೆಲ್ಲ ಓಡುವಂತ ಕೆಲಸವನ್ನ ಮಾಡ್ತೇವೆ ನಾವು. ಇಲ್ಲಿ ಬಾಬಾ ಸಾಹೇಬರ ಮೂರ್ತಿ ಅವಶ್ಯಕತೆ ಇದೆಯೇ ಹೊರತು ಯಾವುದೇ ಗಣೇಶ ಇನ್ನೊಂದು ಇನ್ನೊಂದು ಅವಶ್ಯಕತೆ ಇಲ್ಲ. ನಾನು ಇನ್ನೊಬ್ಬರ ಮೂರ್ತಿಗಳ ಬಗ್ಗೆ ಮಾತಾಡ್ತಾ ಇಲ್ಲ. ನನ್ನ ಪ್ರಶ್ನೆ ಇರೋದು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರ ಪ್ರಶ್ನೆ ಇರೋದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡಬಾರ್ದು, ಇಷ್ಟೇ ಪಾಯಿಂಟ್. ನಮ್ಮೆಲ್ಲ ದಲಿತ ಸಮುದಾಯಗಳು ಕೂಗುತ್ತಿರೋದು ಇದೇ ವಿಚಾರ. ನಾವೇ ಆ ವಿಚಾರಕ್ಕೋಸ್ಕರ ದಯವಿಟ್ಟು ಆಡಳಿತ ವರ್ಗ, ನಾವು ಮಾತಾಡ್ತಾ ಇದ್ದೇವೆ, ಪೊಲೀಸರು ನಾವೆಲ್ಲ ಮಾತಾಡಿದ್ದೀವಿ. ನಮ್ಮ ಪ್ರಶ್ನೆ ಇರೋದು, ಯಾವ ಕಾರಣಕ್ಕೋಸ್ಕರ ನೀವು ತೆರೆ ಹಾಕಿದಿರಿ? ಆ ತೆರೆಯನ್ನು ಸರಿಸುವಂತ ಕೆಲಸವನ್ನ ನೀವು ಮಾಡಬೇಕು. ಆ ನಂತರದಲ್ಲಿ ನೀವು ಯಾವ್ದಾವ್ದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಏನು ವಿಶ್ವದಲ್ಲಿ ಇಲ್ಲದೆ ಇರೋ ನಾಯಕರನ್ನ ಕರೆಸ್ಕೊಂಡು ನೀವು ಮಾಡ್ಕೊಳ್ಳಿ ಉದ್ಘಾಟನೆ ನಮ್ಮದಲ್ಲ. ನಮ್ಮ ಪ್ರಶ್ನೆ ಇರೋದು, ಬಾಬಾ ಸಾಹೇಬರಿಗೆ ಅವಮಾನ ಮಾಡುವಂತ ಕೆಲಸವನ್ನ ನಿಲ್ಲಿಸಿ. ನೀವೇ ಮಾಡಿ, ನಾವಿಲ್ಲೇ ಕೂತಿರ್ತೀವಿ, ನೀವೇ ಹೋಗಿ, ನೀವೇ ತೆರೆ ತರಿಸಿ, ಆ ಬಟ್ಟೆನೇ ತೆಗೆಸಿ. ಅಸಹ್ಯ ಅಲ್ಲ ರೀ? ನೋಡ್ರಿ ಇಲ್ಲಿ ಪ್ರಶ್ನೆ ಸಾಹೇಬರಿಗೆ ಈ ಪರಿಸ್ಥಿತಿ ನಾವು ಕೊಡ್ತಾರೆ ಇವರು. ನಾಚಿಕೆ ಆಗಲ್ಲ ಎ ಸಿ ಮತ್ತೆ ಡಿ ಸಿ ಅವ್ರಿಗೆ? ಯಾರು ಯಾರೊಬ್ಬ ಮಾತನ್ನ ಕೇಳ್ಕೊಂಡು ಅಸಹ್ಯ ಮಾಡ್ತಾ ಇದ್ದೀರಿ ನೀವು? ರಾಜಕಾರಣಿಗಳ ತಲೆ ಎಳೆಯುವಂತ ಕೆಲಸ ಯಾಕೆ ಮಾಡ್ತೀರಿ ನೀವು? ನಾವು ಮಾತಾಡ್ತಾ ಇರೋದು, ನೀವು ಯಾರಾದ್ರೂ ಮಾಡ್ಕೊಳ್ಳಿ, ನಾವು ಮಾತಾಡ್ತಾ ಇರೋದೇನು, ಬಾಬಾ ಸಾಹೇಬರ ವಿಚಾರಕ್ಕೆ ನೀವು ಯಾವುದೇ ರೀತಿಯಾದ ತೊಂದರೆ ಕೊಡಕ್ ಹೋಗಬೇಡಿ. ನಮ್ಮ ಪ್ರಶ್ನೆ ಇರೋದು, ಅನೇಕ ಸಂಘಟಕರು ದಿನಗಟ್ಲೆ, ನಾವು ಇವತ್ತು ಯಾರು ಕೂಡ ಏನು ಲಕ್ಷಾಂತರ ರೂಪಾಯಿ ದುಡಿಯುವಂತ ವ್ಯಕ್ತಿ ಹೋರಾಟಗಾರರು ಯಾರೂ ಇಲ್ಲ ಇಲ್ಲಿ. ಅಂತವರೆಲ್ಲ ಕೆಲಸ ಕಾರ್ಯ ಕುಟುಂಬವನ್ನ ಬಿಟ್ಟು ಅಹೋರಾತ್ರಿ ಐದು ಆರನೇ ದಿವಸ ಮಾಡ್ತಾ ಇದ್ದಾರೆ ಇವತ್ತು. ಆ ಕಾ ಹೋರಾಟಕ್ಕೆ ನೀವೇನು ಪ್ರತಿಫಲ ಕೊಟ್ಟಿದ್ದೀರಿ ನೀವು? ಒಂದು ಪೊಲೀಸರ ಜೊತೆ ಕಿತ್ತಾಡ್ಬೇಕು, ಇಲ್ಲ ನಮ್ಮನ್ನ ಜೈಲಿಗೆ ಕಳಿಸ್ಬೇಕು. ನಾವು ರೆಡಿ ಇದ್ದೇವೆ, ಪೊಲೀಸರು ರೆಡಿ ಇದ್ದಾರೆ. ನಾಚಿಕೆ ಆಗಲ್ಲ ನಿಮ್ಮಿಬ್ಬರು ನಮ್ಮಿಬ್ಬರನ್ನ ತಗಲಾಕ್ಸ್ಬಿಟ್ಟು ನೀವು ಮಜಾ ತಗೊಳಕ್ಕೆ ಡಿ ಸಿ ಮತ್ತೆ ಎ ಸಿ ತಹಸೀಲ್ದಾರ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ?